ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ಟಾಪಿಕನ್ನು ತಗೊಂಡು ಬಂದಿದ್ದೀನಿ. ಅದು ಏನು ಅಂತ ಅಂದರೆ, ಇಲ್ಲೇ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸರಳೀಕರಣ ಅಂತ. ಸರಳೀಕರಣ ಅಂದರೆ ನಿಮಗೆ ತುಂಬ ಪರಿಚಯ ಇರ್ಬೋದು, ಆದರೆ ಪರಿಚಯ ಇರಲಿಲ್ಲ ಅಂದರೂ ಕೂಡ ಇಲ್ಲಿ ನೋಡಬೇಕು. ಪರಿಚಯ ಇದ್ದರೂ ಕೂಡ ನೋಡಿ, ಇರಲಿಲ್ಲ ಅಂದರೂ ಕೂಡ ನೋಡಿ. ಬೇಸಿಕ್ ಇದೆ ಇದು. ಬೇಸಿಕ್ ಇದನ್ನು ನಾವು ಎಲ್ಲರೂ ಏನು ಮಾಡಬೇಕು, ತಿಳ್ಕೋಬೇಕು ನೋಡಿ. ಇದು ತಿಳಿದ್ರೇ ಮುಂದೆ ಇದ್ರದ್ದು ಲೆಕ್ಕ ಗೊತ್ತಾಗ್ತದೆ. ಇಲ್ಲಿ ಏನಂದರೆ ರೇಖಾವರಣ, ಅಲ್ಪಾವರಣ, ಪುಷ್ಪಾವರಣ, ಚೌಕಾವರಣ, ಆಮೇಲೆ ದ ರ ದ ನ ಳ ಯ ಈ ಥರ ನಾನು ಬರೆದಿದ್ದೀನಿ. ಇದು ಎಲ್ಲ ಏನಿದೆ ಅಂದರೆ ಇದು ಆವರಣಗಳನ್ನು ಸೂಚಿಸ್ತದೆ ನೋಡಿ. ಆವರಣಗಳು ನೀವು ಕೇಳಿರ್ಬೋದು ಬೋರ್ಡ್ ಮಾಸ್ ಅಂತ. ಬೋರ್ಡ್ ಮಾಸ್ ಲೆಕ್ಕಗಳು ಯಾವ ಥರ ಇದ್ದಾವೆ ಅಂತ. ತುಂಬ ಡಿಫಿಕಲ್ಟ್ ಬೋರ್ಡ್ ಮಾಸ್, ತುಂಬ ಡಿಫಿಕಲ್ಟು ಕೂಡ ಇದ್ದಾವೆ, ಅಷ್ಟೇ ಸರಳ ಕೂಡ ಇದ್ದಾವೆ. ಇಲ್ಲಿ ಈ ಸೂತ್ರಗಳನ್ನು ನಾವು ತಿಳ್ಕೊಂಡು ಹೋದರೆ ತುಂಬ ಸರಳ ಆಗ್ತವೆ ನೋಡಿ. ಈ ಥರ ಸಿಂಬಾಲ್ ಇದ್ದರೆ ಇದು ಸರಳೀಕರಣ, ರೇಖಾವರಣ ಅಂತ ಕರಿಬೇಕು ಇದಕ್ಕೆ. ಫಸ್ಟು ನಾವು ಲೆಕ್ಕ ಮಾಡುವಾಗ ಇದು ಬಂದಿತ್ತು ಅಂದರೆ ಇದನ್ನು ಮೊದಲು ತಗೋಬೇಕು ನೋಡಿ. ಫಸ್ಟು ರೇಖಾವರಣವನ್ನು ತೆಗೆದು ಲೆಕ್ಕ ತೆಗಿಬೇಕು. ನಾವು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು ಇವಾಗ. ಆಮೇಲೆ ಅಲ್ಪಾವರಣ, ಇದು ನಾವು ಕನ್ನಡದಲ್ಲಿ ಬ್ರಾಕೆಟು, ಕೌನ್ಸು ಈ ಥರ ಕರಿತೇವೆ. ಆದರೂ ಕೂಡ ನಾವು ಗಣಿತ ಲೆಕ್ಕದಲ್ಲಿ ಬಂದಾಗ ಇದಕ್ಕೆ ಅಲ್ಪಾವರಣ ಅಂತ ಕರಿತೇವೆ. ಫಸ್ಟು ಇದನ್ನು ತೆಗಿಬೇಕು, ಆಮೇಲೆ ಇದನ್ನು ತೆಗಿಬೇಕು, ಆಮೇಲೆ ಇದು, ಆಮೇಲೆ ಇದು, ಇವು ನಾಲ್ಕುಗಳನ್ನು. ಯಾಕಂದರೆ ಲೆಕ್ಕ ಮಾಡೋ ಮುಂದೆ ಚಿಹ್ನೆಗಳನ್ನು ಕೊಟ್ಟಿರ್ತಾರೆ. ಫಸ್ಟು ಇದು, ಇದು, ಇದೆಲ್ಲ ಮಿಕ್ಸಪ್ ಕೊಟ್ಟಿರ್ತಾರೆ. ಫಸ್ಟು ನಾವು ಇದನ್ನು ತೆಗಿಬೇಕು, ಆನಂತರ ಇದು, ಈ ಥರ ಸೀರಿಯಲ್ ಪ್ರಕಾರ ತಕ್ಕೊಂತ ಹೋಗಬೇಕು. ಆದರೆ ನಮಗೆ ಇವು ಗೊತ್ತಿದ್ದರೆ ತಾನೇ ಅದು ತೆಗಿಲಿಕ್ಕೆ. ರೇಖಾವರಣ ಫಸ್ಟು ಇದಕ್ಕೆ ಏನಂತ ಕರಿತೀವಿ? ರೇಖಾವರಣ. ಇದು ಅಲ್ಪಾವರಣ, ಇದು ಪುಷ್ಪಾವರಣ, ಇದು ಚೌಕಾವರಣ. ಇವು ನಾಲ್ಕುಗಳು ಕೂಡಿ ಏನಂತ ಆವರಣಗಳು ಅಂತ ಕರೀತಾರೆ. ಇದಕ್ಕೆ ಬಿ ಅಂತ, ಬೋರ್ಡ್ ಮಾಸ್ ಲೆಕ್ಕದಲ್ಲಿ ಬಿ, ಆವರಣಗಳು. ನೆಕ್ಸ್ಟ್ ರ ದ ನ ಳ ಯ ಈ ಅಕ್ಷರಗಳು ಲೆಕ್ಕದಲ್ಲಿ ಬಂದಾಗೆ ಇದ ರ, ಇದ ನ, ಇದ ಣ, ಇದ ಳ, ಇದ ಯ ಈ ಥರ ಕೊಟ್ಟಿರ್ತಾರೆ. ಳ ಇದು ರ ದ ನ ಳ ಯ ಬಂದರೆ ವಿಶಿಷ್ಟ ಗುಣಾಕಾರ ಮಾಡಬೇಕು ನೋಡಿ. ವಿಶಿಷ್ಟ ಮಲ್ಟಿ ಈ ಥರ ಓರೆ ಗುಣಾಕಾರ ಮಾಡ್ತಾರಲ್ಲ ಆ ಥರ. ಇದನ್ನು ಇಲ್ಲಿ ಇಂಟು ಚಿಹ್ನೆ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಈ ಅಕ್ಷರಗಳು ಬಂದರೆ ನಮಗೆ ಗುಂಡ್ಲೆ ಚಿಹ್ನೆ ಇದೆ ಅಂತ ಅರ್ಥ ಮಾಡಿಕೊಂಡು ವಿಶಿಷ್ಟ ಗುಣಾಕಾರವನ್ನು ಮಾಡಬೇಕು. ಇದಕ್ಕೆ ಓ ಅಂತ ಕರಿತೇವೆ ನೋಡಿ, ಓ. ನೆಕ್ಸ್ಟು ಇಲ್ಲಿ ಏನಿದೆ ಅಂದರೆ ಬಾಗ್ಲೆ ಚಿಹ್ನೆ ಇದೆ ಅಲ್ವಾ? ಈ ಬಾಗ್ಲೆ ಚಿಹ್ನೆಗೆ ನಾವು ಭಾಗಾಕಾರ ಅಂತ ಕರಿತೇವೆ. ಇದಕ್ಕೆ ಡಿವಿಷನ್, ಇಂಗ್ಲೀಷ್ ಒಳಗೆ ಡಿವಿಷನ್ ಡಿ. ಆಮೇಲೆ ಇಲ್ಲಿ ಗುಂಡ್ಲೆ ಚಿಹ್ನೆ ಇದೆ. ಗುಂಡ್ಲೆ ಚಿಹ್ನೆ ಎಲ್ಲರಿಗೂ ಗೊತ್ತು, ಗುಣಾಕಾರ ಅಂತ. ಇಲ್ಲಿ ಮಲ್ಟಿಪ್ಲಿಕೇಶನ್ ಅಂತ ಬರ್ತದೆ. ನೆಕ್ಸ್ಟು ಪ್ಲಸ್ ಇದೆ ಇಲ್ಲಿ. ಪ್ಲಸ್ ಎಲ್ಲರಿಗೂ ಗೊತ್ತು, ಸಂಕಲನ ಕನ್ನಡದಲ್ಲಿ ಎಲ್ಲರಿಗೂ ಗೊತ್ತು.
ಕನ್ನಡದಲ್ಲಿ ಸಂಕಲನ, ಸಂಕಲನ ಇದು ಅಡಿಷನ್ ಅಂತ ಬರ್ತದೆ ನೋಡಿ. ಇದು ಮೈನಸ್ ಚಿಹ್ನೆ, ಇದು ಮೈನಸ್ ಚಿಹ್ನೆ, ಇದು ವ್ಯವಕಲನ, ಇದು ಸಬ್ಸ್ಟ್ರಕ್ಷನ್ ಅಂತ ಬರ್ತದೆ. ಇಲ್ಲಿ ಈ ಇಂಗ್ಲೀಷ್ ಅಕ್ಷರಗಳು ಏನಂತ ಬಂದಿದೆ ಅಂದರೆ ಬೋರ್ಡ್ ಮ್ಯಾಸ್ ಅಂತ ಬಂದಿದೆ. ಈ ಬೋರ್ಡ್ ಮ್ಯಾಸಲ್ಲಿ ಫಸ್ಟು ಬಿ ಈ ಆವರಣಗಳನ್ನು ತೆಕ್ಕೊಂಡ್ಮೇಲೆ ಫಸ್ಟು ಈ ಆವರಣಗಳನ್ನು ತಗೋಬೇಕು. ಆಮೇಲೆ ಈ ಆವರಣದಲ್ಲಿ ಕೂಡ ಈ ಚಿಹ್ನೆಗಳು ಬಂದಿರ್ತವೆ, ಈ ಚಿಹ್ನೆಗಳನ್ನು ಕೂಡ ನೋಡಬೇಕು ನೋಡಿ. ಫಸ್ಟು ವಿಶಿಷ್ಟ ಗುಣಾಕಾರ ಮಾಡಬೇಕು, ಭಾಗಾಕಾರ ಮಾಡಬೇಕು, ಗುಣಾಕಾರ ಮಾಡಬೇಕು, ಸಂಕಲನ ಮಾಡಬೇಕು, ನಂತರ ವ್ಯವಕಲನ ಬರ್ತದೆ ನೋಡಿ. ಈ ಥರ ಬೋರ್ಡ್ ಮ್ಯಾಸಲ್ಲಿ ಲಾಸ್ಟಿಗೆ ಬರೋದು ವ್ಯವಕಲನ. ಲೆಕ್ಕ ಮಾಡೋ ಟೈಮ್ದಲ್ಲಿ ನಾನು ನಿಮಗೆ ತುಂಬ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತೀನಿ. ಫಸ್ಟು ಇವು ನಾವು ಸೂತ್ರಗಳನ್ನು ತಗೋಬೇಕು ನೋಡಿ. ಈ ಸೂತ್ರಗಳು ಬಂದರೆ ಮುಂದಿಂದ ಎಲ್ಲ ಬಂದ ಹಾಗೇನೆ ನೋಡಿ. ಈ ಸೂತ್ರಗಳು ನಮಗೆ ನೆನಪಿಗೆ ಬರೋದಿಲ್ಲ. ಆವಾಗ ನಾವು ಏನು ಮಾಡ್ತೀವಿ, ಯಥಾ ಪ್ರಕಾರವಾಗಿ ಭಾಗಾಕಾರ ಮಾಡ್ತೇವೆ, ಗುಣಾಕಾರ ಮಾಡ್ತೇವೆ, ವ್ಯವಕಲನ ಮಾಡ್ತೇವೆ, ನೆಕ್ಸ್ಟು ಸಂಕಲನಕ್ಕೆ ಹೋಗ್ತೇವೆ. ಯಾಕಂದರೆ ಇದು ನಮಗೆ ಬರಲೇ ಇಲ್ಲ ಅಂದ್ರೆ ಆ ಥರ ಆಗ್ತದೆ ನಮಗೆ. ನಾವು ಮೊದಲೇ ಗೊತ್ತು ಮಾಡ್ಕೋಬೇಕು. ಭಾಗಾಕಾರ ಫಸ್ಟು ಗುಣಾಕಾರ, ಆಮೇಲೆ ವ್ಯವಕಲನ ಮಾಡಿದ ಮೇಲೆ ಸಂಕಲನ, ಸಂಕಲನ ಮಾಡಿದ ಮೇಲೆ ವ್ಯವಕಲನ. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋತೀವಿ ನಾವು. ಫಸ್ಟು ಸಂಕಲನ ಆದಮೇಲೆ ನೆಕ್ಸ್ಟು ವ್ಯವಕಲನ ಮಾಡಬೇಕು. ಇದು ಬೋರ್ಡ್ ಮ್ಯಾಸ್, ಇದು ಒಂದು ರೂಲ್ಸು, ಓಕೆನಾ? ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಥರ ಅರ್ಥ ಮಾಡಿಕೊಂಡು ಇದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಿ ಬರೆದು ಇಟ್ಕೊಂಡ್ರೆ ಏನಾಗ್ತದೆ, ಮುಂದೆ ಮುಂದೆ ಲೆಕ್ಕ ಮಾಡೋ ಟೈಮ್ದಲ್ಲಿ ನಿಮಗೆ ಇದು ತುಂಬ ಹೆಲ್ಪ್ ಆಗ್ತದೆ. ಈ ಥರ ನಾನು ಫಸ್ಟ್ ಎಲ್ಲ ಇದೆಲ್ಲ ತಿಳಿಸಿದಾದಮೇಲೆ ಮುಂದೆ ನಿಮಗೆ ಲೆಕ್ಕಗಳನ್ನು ಹೇಳ್ತಾ ಹೋಗ್ತೇನೆ ನೋಡಿ. ನೆಕ್ಸ್ಟ್ ಇವಾಗ ಬಂದಿದ್ದೀವಿ ರೇಖಾಗಣಿತ. ರೇಖಾಗಣಿತ ತುಂಬ ಪರಿಚಿತ ಎಲ್ಲರಿಗೂ ಕೂಡ. ತುಂಬ ರೇಖೆಗಳು ನಮ್ಮ ಹತ್ರನೇ ಇದ್ದಾವೆ. ಕೆಲವೊಂದು ನೋಡಲಿಕ್ಕೆ ಚಿಹ್ನೆಗಳಿದಾವಲ್ಲ, ಅವೆಲ್ಲ ರೇಖೆಗಳ ಬಗ್ಗೆನೇ ಎಲ್ಲ ಹೇಳ್ತವೆ. ಅದು ಮಕ್ಕಳಿಗೆ ಎಲ್ಲ ಕಡ್ಡಿ ಮೇಲೆ ಅದು ಇದು ಎಲ್ಲ ತಗೊಂಡ್ಬಿಟ್ಟು ಹೇಳ್ಬೋದು. ಸ್ವಲ್ಪ ದೊಡ್ಡವ್ರಿಗೆ ಇದು ಯೂಸ್ ಆಗ್ತದೆ ನೋಡಿ. ಬಿಂದು ಅಂತ ಇದೆ ನೋಡಿ. ಬಿಂದು, ರೇಖೆ ಮತ್ತು ಸಮತಲ. ಬಿಂದು, ರೇಖೆ ಮತ್ತು ಸಮತಲ, ಇದ್ರ ಬಗ್ಗೆ ನಾವು ತಿಳ್ಕೊಬೇಕು. ಬಿಂದು ನೋಡಿ, ಒಂದನೇದು ಬಿಂದು. ಬಿಂದು ಸ್ಥಾನ ಮಾತ್ರವಿದ್ದು ಉದ್ದ, ಅಗಲ, ದಪ್ಪವಿಲ್ಲದ ಅತ್ಯಂತ ಚಿಕ್ಕ ಆಕೃತಿಗೆ ಬಿಂದು ಎನ್ನುವರು. ಇಲ್ಲಿ ಸ್ಥಾನ ಮಾತ್ರವಿದ್ದು ಉದ್ದ, ಅಗಲ, ದಪ್ಪವಿಲ್ಲದ, ಅದು ಉದ್ದನೂ ಇಲ್ಲ, ಅಗಲನೂ ಇಲ್ಲ, ದಪ್ಪನೂ ಇಲ್ಲ, ಅತ್ಯಂತ ಚಿಕ್ಕ ಆಕೃತಿಗೆ ನಾವು ಬಿಂದು ಅಂತ ಕರಿತೇವೆ ನೋಡಿ. ಬಿಂದು ಅಂದರೆ ಗೊತ್ತಿರಬೇಕು, ಒಂದು ಈ ಥರ ಒಂದು ಟಿಕ್ಕವನ್ನು ಇಡ್ತೇವಲ್ಲ, ಇದಕ್ಕೆ ಬಿಂದು ಅಂತ ಕರಿತೇವೆ ನೋಡಿ ನಾವು. ಅದು ತುಂಬ ಚಿಕ್ಕದಿರ್ತದೆ. ಇಲ್ಲಿ ನೋಡಿ ಈ ಥರ, ಇಲ್ಲಿ ಎ B C ಈ ಥರ ಕೊಟ್ಟಿದ್ದೀವಲ್ಲ, ಇದು ಒಂದು ಬಿಂದು, ಇದು ಒಂದು ಬಿಂದು. ನಿಮಗೆ ಕಾಣಿಸ್ಲಿ ಅಂತ ನಾನು ದೊಡ್ಡದಾಗಿ ಮಾಡಿದ್ದೀನಿ, ಆದರೆ ಇಷ್ಟು ದೊಡ್ಡದು ಬಿಂದು ಇರೋಲ್ಲ, ಅದು ಚಿಕ್ಕದಾಗೆ ಇರ್ತದೆ. ಇದು ಒಂದು ಬಿಂದು, ಇದು ಒಂದು ಬಿಂದು, ಇದು ಒಂದು ಬಿಂದು. ನಾವು ಇದಕ್ಕೆ ಏನಂತ ಗುರುತಿಸಿದ್ದೀವಿ? A B C ಅಂತ ಗುರುತಿಸಿದ್ದೀವಿ. ಯಾಕಂದರೆ ಇದ್ರ ಹೆಸರು ಗೊತ್ತಿಲ್ವಲ್ಲ ನಮಗೆ, ಇದ್ರದ್ದು ಗೊತ್ತಿಲ್ಲ. ಆದ ಕಾರಣ ನಾವು ಇಂಗ್ಲೀಷ ಅಕ್ಷರಗಳಿಂದ ಗುರುತಿಸಿ A B C ಅಂತ ಗುರುತಿಸಿದ್ದೀವಿ ನೋಡಿ. ಇಲ್ಲಿ ಸೂಚನೆ ಇದೆ ನೋಡಿ. ಸೂಚನೆ: ಬಿಂದುಗಳನ್ನು ಇಂಗ್ಲೀಷ್ ವರ್ಣಮಾಲೆಯ ಮೊದಲ ಅಕ್ಷರಗಳಿಂದ ಗುರುತಿಸಿರುತ್ತಾರೆ. ಯಾಕಂದರೆ ನಮಗೆ ಒಂದು ಹೆಸರು ಬೇಕಲ್ವಾ, ಅದಕ್ಕಾಗಿ ಬಿಂದುಗಳನ್ನು ಏನಂತ ಗುರುತಿಸ್ತಾರೆ ಅಂದರೆ ಇಂಗ್ಲೀಷ ವರ್ಣಮಾಲೆಯ ಅಕ್ಷರಗಳಿಂದ ಗುರುತಿಸಿರುತ್ತಾರೆ. ಓಕೆನಾ? ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಬಿಂದುಗಳ ಬಗ್ಗೆ, ಬಿಂದುವಿನ ಬಗ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ರೇಖೆ ನೋಡಿ. ರೇಖೆ ಅಥವಾ ಸರಳ ರೇಖೆ, ಅಥವಾ ಸರಳ ರೇಖೆ. ರೇಖೆಯನ್ನು ಏನಂತ ಕರಿತೀವಿ? ಅಥವಾ ಸರಳ ರೇಖೆ ಅಂತ ಕೂಡ ಕರಿತೀವಿ ನೋಡಿ. ದಿಕ್ಕನ್ನು ಬದಲಾಯಿಸದೆ ಚಲಿಸುತ್ತಿರುವ ಬಿಂದುಗಳ ಪಥವನ್ನು ರೇಖೆ ಅಥವಾ ಸರಳ ರೇಖೆ ಎನ್ನುವರು. ಈ ಥರ ಇರ್ತದೆ ನೋಡಿ, ರೇಖೆ ಈ ಥರ ಇರ್ತದೆ. ಈ ಕಡೆನೂ ಹೋಗ್ತದೆ, ಈ ಕಡೆನೂ ಹೋಗ್ತದೆ. ದಿಕ್ಕವನ್ನು ಚೇಂಜ್ ಮಾಡಲ್ಲ ಅದು, ಆ ಕಡೆ ಈ ಕಡೆ ಎಲ್ಲಿ ಹೊರಳಾಡಲ್ಲ, ಸ್ಟ್ರೇಟವಾಗಿ ಹೋಗ್ತದೆ ನೋಡಿ. ಇದಕ್ಕೆ ನಾವು ಇಲ್ಲಿ ಎ ಮತ್ತು ಬಿ ಇದು ಎರಡು ಲೈನ್ಗಳನ್ನು ನಾವು ಎ ಮತ್ತು ಬಿ ಅಂತ ಗುರುತಿಸಿದ್ದೇವೆ. ಇದಕ್ಕೆ ಸರಳ ರೇಖೆ ಎನ್ನುತ್ತೇವೆ. ಏನಂತ ಇನ್ನೊಂದು ಸಲ, ರೇಖೆ ಅಥವಾ ಸರಳ ರೇಖೆ ದಿಕ್ಕನ್ನು ಬದಲಾಯಿಸದೆ, ದಿಕ್ಕವನ್ನು ಬದಲಾಯಿಸೋದಲ್ಲ, ಚಲಿಸುತ್ತಿರುವ ಬಿಂದುಗಳ ಪಥವನ್ನು ರೇಖೆ ಅಥವಾ ಸರಳ ರೇಖೆ ಎನ್ನುವರು. ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಲ್ಲೇ ಮುಂದಿದೆ ನೋಡಿ, ಮತ್ತೆ ಇದೆ. ಇವಾಗ ಇದ್ರ ಬಗ್ಗೆ ಸೂಚನೆ ಇದೆ ನೋಡಿ, ರೇಖೆಗಳ ಬಗ್ಗೆ ಸೂಚನೆ. ರೇಖೆಯು ಅಂತ್ಯ ಬಿಂದುಗಳನ್ನು ಹೊಂದಿಲ್ಲ. ರೇಖೆಯು ಅಂತ್ಯ ಬಿಂದುಗಳನ್ನು ಹೊಂದಿಲ್ಲ. ರೇಖೆಯನ್ನು ಎರಡೂ ಕಡೆ ಅನಂತ ದೂರದವರೆಗೆ ವೃದ್ಧಿಸಬಹುದು. ರೇಖೆ ಒಂದು ಲೈನ್ ಇರ್ತದೆ. ನೀವು ಇಲ್ಲಿಂದ ನಾವು ಇರೋದ್ರಿಂದ ಬೇರೆ ಊರಿಗಾದರೂ ಇರ್ಬೋದು, ಬೇರೆ ಸ್ಥಳಕ್ಕೆ ಇರ್ಬೋದು, ಅಥವಾ ಎಲ್ಲೋ, ಅದಕ್ಕೇನು ಲಿಮಿಟೇ ಇಲ್ಲ ನೋಡಿ. ರೇಖೆಯನ್ನು ಎರಡೂ ಕಡೆ ಅತ್ಯಂತ ಅನಂತ ದೂರದವರೆಗೆ ವೃದ್ಧಿಸಬಹುದು. ವೃದ್ಧಿಸಬಹುದು ಅಂದರೆ ಹೋಗಿಸ್ಬೋದು. ರೇಖೆಯು ನಿರ್ದಿಷ್ಟ ದೂರವನ್ನು ಹೊಂದಿಲ್ಲ. ರೇಖೆಯು ನಿರ್ದಿಷ್ಟ ದೂರವನ್ನು ಹೊಂದಿಲ್ಲ. ಅದು ಅದಕ್ಕೆ ನಿರ್ದಿಷ್ಟವಾಗಿ ಇಂತಿಷ್ಟೇ ಅಂತ ಇಲ್ಲ, ಅದು ಅನಂತವರೆಗೆ ಇರ್ತದೆ ಅದು. ಓಕೆನಾ? ರೇಖೆಯನ್ನು ಒಂದು ಹಾಳೆಯ ಮೇಲೆ ತೆಗೆಯಲು ಸಾಧ್ಯವಿಲ್ಲ.
ಒಂದು ಹಾಳೆಯ ಮೇಲೆ ಅದನ್ನು ನಾವು ಲೈನ್ ಮಾಡಿ ಹೇಳಲಿಕ್ಕೆ ಆಗೋದಿಲ್ಲ ನೋಡಿ, ಯಾಕಂದರೆ ಅದು ಅನಂತ ಇರ್ತದೆ. ಆದರೆ ಅದರ ಭಾಗವನ್ನು ಗುರುತಿಸಬಹುದು. ಈಗ ಹೋಗ್ತಾ ಇರ್ತದೆ, ಇದು ಒಂದು ದಿಕ್ಕು ಅಂತ ನಾವು ಹೇಳ್ಬೋದು, ಈ ಕಡೆ ಒಂದು ಈ ಕಡೆ ಒಂದು ಎರಡು ದಿಕ್ಕು ಅಂತ ಹೇಳ್ಬೋದು. ಆದರೆ ಎಲ್ಲಿವರೆಗೆ ಇದೆ ಅಂತ ಅದನ್ನು ಅಳತೆ ಮಾಡಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ನೋಡಿ. ಅದಕ್ಕೆ ನಾವು ರೇಖೆ ಅಂತ ಕರಿತೇವೆ. ಓಕೆನಾ? ಇಲ್ಲಿ ನೋಡಿ ಪ್ರಶ್ನೆ ನಂಬರ್ 3. ಇಲ್ಲಿ ಏನಿದೆ ಅಂದರೆ ಎ ಮತ್ತು ಬಿ. ಇದು ಬರೆದು ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಇದು ಗೆರೆ ಇದೆ, ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಈ ಗೆರೆಯನ್ನು ಏನಂತ ಕರೀತಾರೆ ಅಂದರೆ ವಕ್ರರೇಖೆ ಅಂತ ಕರೀತಾರೆ. ವಕ್ರವಾಗಿ ಇದೆ ನೋಡಿ, ಈ ಥರ ಇರ್ತದೆ ನೋಡಿ, ಈ ಥರ ಹಗ್ಗದ ಥರ. ಇದಕ್ಕೆ ವಕ್ರರೇಖೆ ಅಂತ ಕರಿತೇವೆ ನೋಡಿ ನಾವು. ನೇರವಾಗಿಲ್ಲದ ರೇಖೆಯನ್ನು ವಕ್ರರೇಖೆ ಎನ್ನುವರು. ನೇರವಾಗಿಲ್ಲದ ರೇಖೆಯನ್ನು ವಕ್ರರೇಖೆ ಎನ್ನುವರು. ಈಗ ಪ್ರಶ್ನೆ ನಂಬರ್ 4, ಪಿ ಮತ್ತು ಕ್ಯೂ. ಪಿ ಮತ್ತು ಕ್ಯೂ ನಾನು ಏನು ಮಾಡಿದ್ದೀನಿ ಅಂದರೆ ಒಂದು ಲೈನ್ ಇದೆ, ಒಂದು ಲೈನಿಗೆ ಇಲ್ಲಿ ಒಂದು ಬಿಂದು, ಇಲ್ಲಿ ಒಂದು ಬಿಂದು ಕೊಟ್ಟಿದ್ದೀನಿ, ನಿಮಗೆ ಗುರುತಾಗಲಿ ಅಂತ ಹೇಳ್ತಾ ಇದ್ದೀನಿ. ಪಿ ಮತ್ತು ಕ್ಯೂ, ಇದಕ್ಕೆ ಇದು ಒಂದು ಬಿಂದು, ಇದು ಒಂದು ಬಿಂದು, ಇದಕ್ಕೆ ರೇಖಾಖಂಡ ಅಂತ ಕರೀತಾರೆ. ಇದು ರೇಖೆ ಇದೆ, ನಾವು ಇಲ್ಲಿ ಒಂದು ಬಿಂದು ಕೊಟ್ಟು ಏನು ಮಾಡಿದ್ವಿ, ಇದನ್ನು ಕರೆಕ್ಟಾಗಿ ಅಳತೆ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡಿದ್ದೀವಿ. ಕಟ್ ಮಾಡಿ ಇಲ್ಲಿ ಬಿಂದುವನ್ನು ಗುರುತಿಸ್ಬಿಟ್ಟಿದ್ದೀವಿ. ಇದನ್ನು ನಾವು ಅಳತೆ ಮಾಡಲಿಕ್ಕೆ ಬರ್ತದೆ ನೋಡಿ. ಇದಕ್ಕೆ ರೇಖಾಖಂಡ ಅಂತ ಕರಿತೇವೆ ನಾವು. ಪಿ ಮತ್ತು ಕ್ಯೂ ರೇಖಾಖಂಡ. ರೇಖಾಖಂಡ ಈಗ ಸರಳ ರೇಖೆಯ ಒಂದು ಭಾಗವನ್ನು ರೇಖಾಖಂಡ ಎನ್ನುವರು. ಈಗ ಸರಳ ರೇಖೆ ಇದೆ, ಆದರೆ ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ಟಿವಿ ನಾವು. ಕಟ್ ಮಾಡಿಕೊಂಡು ಖಂಡವನ್ನು ಮಾಡ್ಕೊಂಡ್ಮೇಲೆ ಏನಾಗುತ್ತದು, ರೇಖಾಖಂಡ ಆಗಿಬಿಡ್ತದೆ. ರೇಖೆ ಇದೆ ಬಟ್ ಆದರೂ ಖಂಡ ಅಂತ ಕರಿತೀವಿ. ಇದಕ್ಕೆ ಅಳತೆ ಮಾಡಲಿಕ್ಕೆ ಬರ್ತದೆ, ಇಂತಿಷ್ಟು ಅಂತ ಹೇಳಲಿಕ್ಕೆ ಬರ್ತದೆ ನೋಡಿ. ಸೂಚನೆ ಯಾವ ಥರ ಇದೆ ಅಂದರೆ ರೇಖಾಖಂಡವು ಎರಡು ಅಂತ್ಯ ಬಿಂದುಗಳನ್ನು ಹೊಂದಿದೆ. ರೇಖಾಖಂಡವು ಎರಡು ಅಂತ್ಯ ಬಿಂದುಗಳನ್ನು ಹೊಂದಿದೆ. ರೇಖಾಖಂಡವು ನಿರ್ದಿಷ್ಟ ದೂರವನ್ನು ಹೊಂದಿದೆ. ರೇಖಾಖಂಡವು ನಿರ್ದಿಷ್ಟ ದೂರವನ್ನು ಹೊಂದಿದೆ. ರೇಖಾಖಂಡವನ್ನು ಒಂದು ಹಾಳೆಯ ಮೇಲೆ ರಚಿಸಲು ಸಾಧ್ಯವಿದೆ. ರೇಖಾಖಂಡವನ್ನು ಇಂತಿಷ್ಟೇ ಅಂತ ಅಳತೆ ಇರ್ತದೆ ನಮಗೆ. ಇಷ್ಟು ಇಷ್ಟು ಇರ್ಬೋದು, ಇಷ್ಟುದು ಇರ್ಬೋದು, ತುಂಬ ದೂರನೂ ಇರ್ಬೋದು. ಆದರೆ ನಮಗೆ ಹಾಳೆಯ ಮೇಲೆ ರಚಿಸಲಿಕ್ಕೆ ಬರ್ತದೆ ನೋಡಿ. ಅದನ್ನು ಕಟ್ ಮಾಡಿ ಇಂತಿಷ್ಟೇ ಅಂತ ನಾವು ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಬರ್ತದೆ. ಅದರಿಂದ ಅದಕ್ಕೆ ರೇಖಾಖಂಡ ಅಂತ ಕರಿತೀವಿ. ರೇಖಾಖಂಡವು ಎರಡೂ ಬಿಂದುಗಳ ನಡುವಿನ ದೂರವನ್ನು ಸೂಚಿಸುತ್ತದೆ. ರೇಖಾಖಂಡ ಏನು ಮಾಡ್ತದೆ? ಎರಡು ಬಿಂದುಗಳ ನಡುವಿನ ದೂರವನ್ನು ಸೂಚಿಸುತ್ತದೆ ನೋಡಿ. ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಪ್ರಶ್ನೆ 5. ನೆಕ್ಸ್ಟು ಪ್ರಶ್ನೆ 5 ನೋಡಿ. ಈ ಪ್ರಶ್ನೆ 5ರಲ್ಲಿ ಇಲ್ಲಿ ನಾನು ಕೊಟ್ಟಿರೋದು ಇದು ಓ ಅಂತ ಕೊಟ್ಟಿದ್ದೀನಿ. ಓ ಮತ್ತು ಎ.
ಓ ಇಂದ ಸ್ಟಾರ್ಟ್ ಆಗ್ತದೆ, ಓ ಇಂದ, ಅಥವಾ ಇದನ್ನು ನಾವು ಬಿಂದು ಅಂತ ತಿಳ್ಕೊಬೋದು, ಬಿಂದು ಅಂತ ತಿಳ್ಕೊಬೋದು ಅಥವಾ ಓ ಅಂತ ತಿಳ್ಕೊಬೋದು. ಇದು ಓದಿಂದ ಸ್ಟಾರ್ಟ್ ಆಗಿದೆ, ಇದಕ್ಕೆ ನಾವು ಕಿರಣ ಅಂತ ಕರಿತೇವೆ. ಇದು ಈ ಬಿಂದುವಿಂದ ಇದು ಹೊರಟಿರ್ತದಲ್ಲ, ಇದಕ್ಕೆ ನಾವು ಕಿರಣ ಅಂತ ಕರಿತೇವೆ. ಈ ಬಿಂದುವಿನಿಂದ ಕಿರಣಗಳು ಅನಂತವಾಗಿ ನಾವು ಎಷ್ಟು ಬೇಕಾದರೂ ಚಕ್ರದ ಹಾಗೆ ತೆಗಿಬೋದು ನೋಡಿ. ಇದರಿಂದ ಈ ಥರ ತೆಗಿಬೋದು, ಇದರ ಥರನೇ ಇದು ಹೇಳಿದೆ ನೋಡಿ ಇಲ್ಲಿ. ಇದು ಕಿರಣ. ಕಿರಣ ಒಂದು ನಿರ್ದಿಷ್ಟ ಬಿಂದುವಿನಿಂದ ಆರಂಭವಾದ ರೇಖೆಯನ್ನು ಕಿರಣ ಎನ್ನುವರು. ಒಂದು ನಿರ್ದಿಷ್ಟ, ಇದು ಏನಿದೆ ನಾವು ಓ ಅಂತ ನಾನು ಗುರುತಿಸಿದ್ದೀನಿ, ಬಟ್ ಇಲ್ಲಿ ಏನಿದೆ ಇದು ಬಿಂದು ಅಂತ, ಇಲ್ಲಿ ಕೆಳಗೆ ಒಳಗಡೆ ಒಂದು ಬಿಂದು ಅಂತ ಇರ್ತದೆ. ಇಲ್ಲಿಂದ ಸ್ಟಾರ್ಟ್ ಆಗಿರೋದು ನಿರ್ದಿಷ್ಟ ಬಿಂದುವಿನಿಂದ ಆರಂಭವಾದ ರೇಖೆಯನ್ನು ಕಿರಣ ಎನ್ನುತ್ತೇವೆ. ಕಿರಣ ನಾವು ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನಾವು ತಗೋಬೋದು. ಇಲ್ಲೇನೋ ಕಡಿಮೆ ಮಾಡ್ಬೋದು. ಟಾರ್ಚ್ ಕಡಿಮೆ ಹಚ್ಚಿದರೆ ಇಲ್ಲೇ ಇರ್ತದೆ. ಒಳ್ಳೆಯ ಟಾರ್ಚನ್ನು ಹಚ್ಚಿದರೆ ನಾವು ದೂರ್ತನ ಛಾಯೆಯನ್ನು ಕೊಡ್ತದೆ, ಅದಕ್ಕೆ ಕಿರಣ ಅಂತ ಕರಿತೇವೆ ನೋಡಿ. ಇವಾಗ ಸೂಚನೆ ಇದೆ ಅಲ್ವಾ. ಕಿರಣವು ಒಂದು ಅಂತ್ಯಬಿಂದು ಮತ್ತು ಒಂದು ಭಾಗದ ಒಂದು ಬಾಣದ, ಇಲ್ಲಿ ಮಿಸ್ಟೇಕ್ ಆಗಿದೆ ಬರೀದಲ್ಲಿ, ಬಾಣದ ಗುರುತನ್ನು ಹೊಂದಿದೆ. ಏನಾಗಿದೆ, ಒಂದು ಅಂತ್ಯಬಿಂದು ಇದೆ ಫಸ್ಟು, ಮುಂದೆ ಏನಾಗಿದೆ ಅದಕ್ಕೆ ಒಂದು ಮುಂದೆ ಬಾಣದ ಗುರುತು ಇದೆ, ಓಕೆನಾ, ಹೊಂದಿದೆ. ಕಿರಣವು ನಿರ್ದಿಷ್ಟ ದೂರವನ್ನು ಹೊಂದಿಲ್ಲ. ಕಿರಣ ಏನಾಗಿದೆ, ಅದು ನಿರ್ದಿಷ್ಟ ದೂರವನ್ನು ಹೊಂದಿಲ್ಲ. ಇಲ್ಲೇ ಇರಬೇಕು ಅಂತ ಏನಿಲ್ಲ ನೋಡಿ, ಅದು ಸಾಕಷ್ಟು ದೂರ ಹೋಗ್ಬೋದು. ನಾವು ಟಾರ್ಚನ್ನು ಹಿಡಿತೀವಲ್ಲ, ಫೋಕಸ್ ಜಾಸ್ತಿ ಇದ್ದರೆ ದೂರ ಹೋಗ್ತದೆ, ಕಡಿಮೆ ಇದ್ದರೆ ಕಡಿಮೆ ಆಗ್ತದೆ. ನಾವು ಎಷ್ಟು ಎವರೇಜನ್ನು ಕೊಟ್ಟಿರ್ತೇವೆ ಅಲ್ಲಿವರೆಗೆ ಹೋಗ್ತದೆ. ಅದಕ್ಕೆ ನಾವು ಕಿರಣ ಅಂತ ಕರಿತೀವಿ. ಮತ್ತು ಸೂರ್ಯನ ಕಿರಣಗಳು ನಮಗೆ ಬಂದು ತಾಗ್ತಾವಲ್ಲ, ಅದಕ್ಕೆ ಇಂತಿಷ್ಟೇ ಅಂತ ನಿರ್ದಿಷ್ಟವಾಗಿ ಇಲ್ಲ ನೋಡಿ, ದೂರ ಆದರೂ ಇರ್ಬೋದು, ಸಮೀಪ ಆದರೂ ಇರ್ಬೋದು. ಅದಕ್ಕೆ ಕಿರಣ ಅಂತ ಕರಿತೇವೆ. ಕಿರಣವನ್ನು ಒಂದು ಹಾಳೆಯ ಮೇಲೆ ರಚಿಸಲು ಸಾಧ್ಯವಿಲ್ಲ. ಕಿರಣವನ್ನು ಒಂದು ಹಾಳೆಯ ಮೇಲೆ ನಾವು ರಚಿಸಲಿಕ್ಕೆ ಬರೋದಿಲ್ಲ ನೋಡಿ, ಆದರೆ ಅದನ್ನು ಗುರುತಿಸಬಹುದು. ಆದರೆ ಇಲ್ಲಿ ಹಾದು ಹೋಗಿದೆ ಅಂತ ನಾವು ಗುರುತಿಸ್ಬೋದು ಅಲ್ವಾ. ಟಾರ್ಚಿಗೆ ಹೋಗ್ತಿರ್ತದೆ, ಅದರದ್ದು ಲೈನ್ಗಳು ಹೋಗೋದು ನಮಗೆ ಕಾಣಿಸ್ತದೆ, ಗುರುತಿಸ್ತೇವೆ ಬೆಳಕು ಬಿದ್ದಿದೆನಾ ಇಲ್ಲ ಅಂತ. ಆದರೆ ಎಲ್ಲಿವರೆಗೆ ಹೋಗಿದೆ ಅಂತ ನಾವು ಅದನ್ನು ಗುರುತಿಸಲಿಕ್ಕೆ ಆಗೋದಿಲ್ಲ. ಗುರುತಿಸಬಹುದು ಕೂಡ, ಆದರೆ ಅದು ನಮಗೆ ಇಂತಿಷ್ಟ ಅಂತ ಬಿದ್ದರೆ ಗುರುತಿಸ್ತೇವೆ. ಆದರೆ ಹೆಚ್ಚೂ ಬೀಳ್ಬೋದು, ಕಡಿಮೆನೂ ಬೀಳ್ಬೋದು ನೋಡಿ. ಇಲ್ಲಿ ಬಿಂದು ಒಂದು ಬಿಂದುವಿನಿಂದ ಅನೇಕ ಕಿರಣಗಳನ್ನು ಅನೇಕ ಕಿರಣಗಳನ್ನು ಎಳೆಯಬಹುದು. ಅನೇಕ ಕಿರಣಗಳನ್ನು ಏನು ಮಾಡ್ಬೋದು? ಎಳೆಯಬಹುದು. ನಾನು ಇಲ್ಲಿ ಹೇಳಿದ್ನಲ್ವ, ಅನೇಕ ಕಿರಣಗಳು ಸೂರ್ಯನಿಗೆ ತುಂಬ ಕಿರಣಗಳು ಸುತ್ತುಕಟ್ಟಿ ಇರ್ತವೆ, ಮತ್ತು ಟಾರ್ಚಿಗೆ ಕೂಡ ಇರ್ತವೆ. ಈ ಥರ ಅನೇಕ ಕಿರಣಗಳನ್ನು ನಾವು ಎಳಿಲಿಕ್ಕೆ ಸಾಧ್ಯ. ಇಷ್ಟು ನಾನು ಹೇಳಿದ್ದೀನಿ. ಇದು ತುಂಬ ಲೆಂತಿ ಆಗ್ತದೆ. ಇದ್ರದ್ದು ಎಲ್ಲಿ ಇದೆ? 5 ಇದೆ ಅಲ್ವಾ? ಇಲ್ಲಿ ಇನ್ನೂ ತುಂಬ ಇದೆ. ಈ ರೇಖಾಗಣಿತ ಇದೆ ಅಲ್ವಾ, ರೇಖಾಗಣಿತದಲ್ಲಿ ತುಂಬ ಇನ್ನೂ ಸೂತ್ರಗಳಿದ್ದಾವೆ. ಇನ್ನೂ 2 ಪೇಜ್, ಇವಾಗ ನಾನು 2 ಪೇಜ್ ನಿಮ್ಗೆ ಹೇಳಿದ್ದೀನಿ, ಇನ್ನೂ 2 ಪೇಜ್ ಆಗೋಷ್ಟು ಇದರಲ್ಲಿ ಸೂತ್ರಗಳಿದ್ದಾವೆ. ಈ ಸೂತ್ರಗಳು ಮುಗಿದ್ರೇ ಇದು ರೇಖಾಗಣಿತ ಮುಗಿದಾಗೆ, ಇಲ್ಲಾಂದರೆ ರೇಖಾಗಣಿತ ಅರ್ಧಕ್ಕೆ ಆಗ್ತದೆ. ನಾನು ಇನ್ನೊಂದು ಪಾರ್ಟ್ ಮಾಡಿ ನಾನು ಹೇಳ್ತೇನೆ. ಇದ್ರ ಮುಂದಿನ ಪಾರ್ಟನ್ನು ನೆಕ್ಸ್ಟ್ ಟೈಮಲ್ಲಿ ನಾನು ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೇನೆ. ಇದು ಲೆಂತಿ ಆಗ್ತದೆ. ಅದಕ್ಕೆ ಕಾರಣ ನೀವೇನು ಮಾಡಬೇಕು, ಇಷ್ಟನ್ನು ನೋಡಿ ಇದನ್ನು ಕಟ್ ಮಾಡಿ ಓಡಿಸಿ ಓಡಿಸಿ ನೋಡಬೇಡಿ. ಪೂರ್ಣವಾಗಿ ಇದು ಹೇಗಿದೆ ಹಾಗೇ ನೋಡಿ. ಮತ್ತು ನಿಮಗೆ ಬರೋಕ್ಕಾದರೆ ಬರ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ಕ್ರೀನ್ಶಾಟ್ ಆದರೂ ತೊಗೊಂಡು ಇಟ್ಕೊಳ್ಳಿ, ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಇಲ್ಲ ನನಗೆ ಏನೂ ಮಾಡೋಕ್ಕಾಗಲ್ಲ ಅಂತಂದರೆ ಒಂದು ದಿನ ನಾನು ಇಂದಿಲ್ಲ ನಾಳೆ ಇನ್ನೊಂದು ಟೈಮಲ್ಲಿ ನಿಮಗೆ ಇದ್ರದ್ದು ನೋಟ್ಸನ್ನು ಯಾವುದೇ ಒಂದು ರೂಪದಲ್ಲಿ ಆದರೂ ನಿಮಗೆ ತಲುಪಿಸ್ಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ನೀವು ಫಾಲೋವರ್ಸ್ ಆಗಬೇಕು ನನಗೆ. ಫಾಲೋವರ್ಸ್ ಆಗಿ ನೀವು ನನಗೆ ಕಮೆಂಟ್ ಮಾಡೋದು ಮತ್ತು ಕೇಳೋದು ಮಾಡಿದರೆ ನಾನು ಏನಾದರೂ ಒಂದು ಟೆಲಿಗ್ರಾಮನ್ನು ಇದನ್ನು ತಗೊತೀನಿ. ಅದರದ್ದು ಏನಾದರೂ ನಾನು ನಿಮಗೆ ಎಲ್ಲ ಕನೆಕ್ಟ್ ಮಾಡಿ ನನ್ನ ಇರೋವಂಥ ಎಲ್ಲ ನೋಟ್ಸ್ಗಳನ್ನು ನಿಮಗೆ ನಾನು ಕಳಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಇಲ್ಲ ಅಂದರೆ ನೀವು ಯಾರೂ ನನಗೆ ಮೆಸೇಜ್ ಹಾಕಲಿಲ್ಲ ಅಂದರೆ ಅಥವಾ ಏನಾದರೂ ಕೇಳೇ ಇಲ್ಲ ಅಂದರೆ ನಾನು ಏನೂ ಕೊಡೋಕ್ಕಾಗಲ್ಲ. ಯಾಕಂದರೆ ಇಲ್ಲೇ ಹಾಕಿರ್ತೇನೆ, ಇದನ್ನೇ ಬರ್ಕೊಳ್ಳಿ. ಇಲ್ಲ ನಮಗೆ ಬರ್ಕೊಳ್ಳಿಕ್ಕೆ ಆಗೋದೇ ಇಲ್ಲ, ನೀವು ಕೊಡಿ ಅಂತ ಕೇಳಿದರೆ ಹಾಗೆ ಕೇಳ್ತಾ ಕೇಳ್ತಾ ಹೋಗಿ. ಮತ್ತು ನಾನು ನಿಮಗೆ ಇದನ್ನು ಯಾವುದೋ ಒಂದು ರೂಪದಲ್ಲಿ ತಲುಪಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ನನ್ನ ಕಡೆ ಏನಾದರೂ ಪ್ರಿಂಟ್ ಹಾಕಲಿಕ್ಕೆ ಆದರೆ ಪ್ರಿಂಟ್ ಕೂಡ ಹಾಕಿ ನಿಮಗೆ ಟೈಪ್ ಹಾಕಿ ಈ ಬರೆದಿರೋಂಥ ನೋಟ್ಸನ್ನು ನೋಡಲಿಕ್ಕೆ ಓದಲಿಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ನಾನು PDF ಮಾಡಿ ನಿಮಗೆ ಕಳಿಸ್ತೇನೆ. ಅದಕ್ಕೆ ಟೈಮ್ ಬೇಕು. ಇವತ್ತಿಂದ ಇವತ್ತೇ ಮಾಡಿ ಅಂದರೆ ನನಗೆ ಆಗೋದಿಲ್ಲ. ತುಂಬ ಇದೆ, ಇದು ತುಂಬ ಇದೆ. ಇದು ಒಂದು ಇಲ್ಲ ಅಂದರೂ ಈ ಸೂತ್ರಗಳು ಕಲೀಲಿಕ್ಕೆ ನಿಮಗೆ ಇಲ್ಲ ಅಂದರೂ ಒಂದು 15 ದಿವಸ ಏನಾದರೂ ಬೇಕು ನೋಡಿ. ಈ ಒಂದು 10ರಿಂದ 15 ವಿಡಿಯೋಗಳಾದ್ರೇ ಸೂತ್ರ ಎಲ್ಲ ಮುಗಿತವೆ. ಆಮೇಲೆ ಒಂದೊಂದು ಸೂತ್ರದ ಮೇಲೆ ಒಂದೊಂದು ಲೆಕ್ಕಗಳನ್ನು ಹೇಳ್ತಾ ಹೋಗ್ತೇನೆ. ಇದು ನನ್ನ ಒಂದು ಮಾಡಿರೋವಂಥ ಒಂದು ಮೆಥಡು. ಬೇರೆದವರು ಯಾವ ಥರ ಹೇಳ್ತಾರೋ ಗೊತ್ತಿಲ್ಲ, ಯಾವ ಲೆಕ್ಕ ಹೇಳ್ತಾರೆ ಅದಕ್ಕೊಂದೇ. ಕೆಲವೊಂದು ನಾನು ನೋಡಿದ್ದೀನಿ, ನಾನು ಈ ಬೇರೆದವ್ರ ಮೇಲೆ ಏನು ಆಪಾದನೆ ಹೇಳಲ್ಲ, ಬಟ್ ಆದರೂ ಕೂಡ ನನಗೆ ಏನು ಅನ್ನಿಸ್ತದೆ, ಒಂದು ಲೆಕ್ಕವನ್ನು ಏನು ಮಾಡ್ತಾರೆ ಎಲ್ಲಿಂದ ತೊಗೊಂಡು ಬಂದು ಅದ್ರ ಬಗ್ಗೆ ಹೇಳಿ ಒಂದು 4 ಆಪ್ಷನ್ಗಳನ್ನು ಹೇಳಿ ಅದರಲ್ಲಿ ಯಾವುದಿದೆ ಅಂತ ಹೇಳಿ ಅದನ್ನ ಒಂದೇ ಬಿಡಿಸಿ ಅದನ್ನೊಂದೇ ಹೇಳಿ ಹೊರಗಡೆ ಹೋಗಿಬಿಡ್ತಾರೆ. ಅದು ಒಂದು ಲೆಕ್ಕ ನಮಗೆ ಬಂದ ಹಾಗೆ ಆಗ್ತದೆ. ಆದರೆ ಅದರ ಹಿಂದಿನ ತಳನೂ ಗೊತ್ತಿರಲ್ಲ, ಬುಡನೂ ಗೊತ್ತಿರಲ್ಲ. ಆದರೆ ಯಾವ ಥರ ಬಂದಿದೆ, ಎಲ್ಲಿಂದ ಬಂತು, ಮತ್ತೊಂದು ಅದೇ ಥರ ಲೆಕ್ಕ ಕೊಟ್ಟರೆ ನಮಗೆ ಮಾಡಲಿಕ್ಕೆ ಬರೋದಿಲ್ಲ. ಅದ ಕಾರಣ ನಾನು ಇದು ಫಸ್ಟು ನಿಮಗೆ ಎಲ್ಲ ಸೂತ್ರಗಳನ್ನು ಹೇಳ್ತಾ ಹೋಗ್ತೇನೆ. ಸೂತ್ರಗಳು ಮುಗಿದ ಮೇಲೆ ಇದಕ್ಕೆ ಲೆಕ್ಕಕ್ಕೆ ಹೋದರೆ ನಿಮಗೆ ತುಂಬ ಈಜಿ ಆಗ್ತದೆ ನೋಡಿ. ಇದು ಲೆಕ್ಕವನ್ನು ಮಾಡಲಿಕ್ಕೆ ನಿಮಗೆ ಈಜಿ ಆಗ್ತದೆ ಅಂತ ನನಗೆ ಅಂದ್ಕೊಂಡಿದ್ದೀನಿ. ಇದು ನಾನು ಕಂಡುಕೊಂಡಿರೋವಂಥ ಒಂದು ವಿಷಯ. ನಿಮಗೂ ಕೂಡ ಇದೇ ಥರ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ. ಆದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಷ್ಟ ಇದ್ದರೆ ಇದನ್ನು ಫಾಲೋ ಮಾಡಿ. ಫಾಲೋ ಮಾಡೋದ್ರ ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡೋದೇನೆ ಹಾಗೆ ನೋಡ್ತಾ ಇದ್ದರೆ ಆ ಥರ ಮಾಡ್ಕೋಬೇಡಿ. ಯಾಕೆಂದರೆ ಪ್ರತಿದಿನ ಪ್ರತಿದಿನ ನಾನು ಅಪ್ಡೇಟ್ ಕೊಡ್ತಾ ಇರ್ತೇನೆ. ಅದನ್ನು ನಿಮಗೆ ಬಂದು ತಲುಪಬೇಕಂದ್ರೆ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಅಂತ ಟಚ್ ಮಾಡ್ಕೊಳ್ಳಿ. ಬರೇ ಟಚ್ ಮಾಡಿದರೆ ಆಗಲ್ಲ, ಆಲ್ ಅಂತ ಇರುತ್ತಲ್ಲ ಅಲ್ಲಿ ಟಚ್ ಮಾಡಿದರೆ ನಾನು ಹಾಕಿರೋವಂಥ ವಿಡಿಯೋ ನಿಮಗೆ ಫಸ್ಟು ಬಂದು ತಲುಪ್ತದೆ. ನೀವು ನೋಡಿ ಕಲಿತು ಆಮೇಲೆ ನೀವು ಮುಂದೆ ಒಂದು ದೊಡ್ಡ ದೊಡ್ಡ ಲೆಕ್ಕಗಳನ್ನು ಕಲೀಲಿಕ್ಕೆ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಮಾಡಿ. ನನಗೂ ಕೂಡ ಸಪೋರ್ಟ್ ಆಗ್ತದೆ. ನೀವು ಏನಾದರೂ ಮಾಡಿದರೆ ನನಗೆ ಒಂದು ಮೆಸೇಜನ್ನು ಹಾಕಿ, ನಿಮಗೆ ಏನು ಅನ್ನಿಸ್ತದೆ ಆ ಮೆಸೇಜ್ ಹಾಕಿದರೆ ನಾನು ನಿಮಗೆ ತಲುಪಿಸ್ಲಿಕ್ಕೆ ಆಗ್ತದೆ ನೋಡಿ. ಇಲ್ಲಾಂದರೆ ನನಗೆ ಯಾವ ಥರ ತಲುಪಿಸ್ಲಿ ಹೇಳಿ ನಾನು? ನೀವು ಏನು ಕೇಳೇ ಇಲ್ಲ ಹೇಳೇ ಇಲ್ಲ ಅಂದರೆ ನನಗೆ ತಲುಪಿಸ್ಲಿಕ್ಕೆ ಆಗೋದಿಲ್ಲ. ತಲುಪಿಸ್ಬೇಕಾದ್ರೆ ಒಬ್ರದ್ದು ಸಪೋರ್ಟ್ ಅಂತ ಬೇಕಲ್ಲ, ಮತ್ತು ಸಪೋರ್ಟ್ ಜೊತೆಗೆ ಅವಶ್ಯ ಏನಿದೆ ಅಂತ ಅದು ಕೂಡ ಬೇಕು ನೋಡಿ. ಅವಶ್ಯ ಇದ್ದರೆ ತಾನೇ ನಾವು ಮಾಡಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಸುಮ್ಮನೆ ನಾನು ಈ ಥರ ಕಷ್ಟಪಟ್ಟು ಬರೆದು ನಿಮಗೆಲ್ಲ ಇದ್ರ ಬಗ್ಗೆ ಹೇಳಿ ಏನು ಪ್ರಯೋಜನ ಹೇಳಿ? ಒಂದು 4, 6, 8 ಜನ ಈ ಥರ ನೋಡಿದರೆ ಉಪಯೋಗ ಇಲ್ಲ. ಇದು ಜೀವನದಲ್ಲಿ ಎಲ್ಲರಿಗೂ ಉಪಯೋಗ ಇದೆ, ಬಟ್ ಯಾರೂ ಅರ್ಥ ಮಾಡ್ಕೊತಿಲ್ಲ. ಗಣಿತ ನಮಗೆ ಕಷ್ಟ, ಗಣಿತ ಕಷ್ಟ ಈ ಥರ ಬರ್ತಾರೆ. ತುಂಬ ಸರಳ ಇದೆ, ತುಂಬ ಕಷ್ಟ ಇದೆ. ತುಂಬ ಕಷ್ಟ ಯಾಕೆ ಅಂದರೆ ನಾವು ತಿಳ್ಕೊಳ್ಳಿಲ್ಲ ಅಂದರೆ ತುಂಬ ಕಷ್ಟ, ತಿಳ್ಕೊಂಡ್ರೆ ಇದರಂಥ ಈಜಿ ಯಾವುದೂ ಇಲ್ಲ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತೇನೆ. ನೀವು ನೋಡ್ತೀರಾ ಅಂತ ನನಗೆ ಭರವಸೆ ಇದೆ. ನೋಡ್ತಾ ಹೋಗಿ. ಆಲ್ ಎಲ್ಲರಿಗೂ thank you, bye bye, ಮತ್ತೆ ಸಿಗೋಣ. ಓಕೆ.